ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತುಂಬ ಜನ ಮೇಡಮ್ ಯಾಕೆ ಮೇಡಮ್ ವಿಡಿಯೋ ಮಾಡಿಲ್ಲ ಅಂತೇಳಿ ಕಮೆಂಟ್ ಹಾಕಿ ಕೇಳಿದ್ರಿ. ಬಿಗ್ ಬಾಸ್ ಅನ್ನೋದು ಮುಗ್ಗಿದ ಮೇಲೂ ಕೂಡ ಒಂದು ತ್ರೀ ಮಂತು ಅದೇ ಗುಂಗಲ್ಲಿರ್ತೀವಿ ನಾವು. ಹೋಗಿ ಜಿಯೋ ಹಾಟ್ಸ್ಟಾರಲ್ಲಿ ಹೋಗಿ ಹಳೆ ಎಪಿಸೋಡ್ಗಳನ್ನ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಅಂದರೆ ಮಿಸ್ ಮಾಡ್ತೀವಿ ಅಷ್ಟು. ಅಂದರೆ ಬಿಗ್ ಬಾಸ್ ಅನ್ನೋದು ಒಂದು ರಿಯಾಲಿಟಿ ಶೋ, ಆದರೆ ನಾವು ಅದನ್ನು ಎಷ್ಟು ಮನಸ್ಸಿಗೆ ಹಚ್ಕೊಳ್ತೀವಿ, ಎಷ್ಟು ಮನಸ್ಸಿಗೆ ತಗೊಳ್ತೀವಿ ಅಂದರೆ ಬಿಗ್ ಬಾಸ್ ಮುಗಿದ ಒಂದು ತ್ರೀ ಮಂತು ಕೂಡ ನಮ್ಮ ಸರ್ಚಿಂಗ್ ಏನಿರುತ್ತೆ ಅಂತಂದರೆ, ಗಿಲ್ಲಿ ಆಯಿತಾ ಏನು ಮಾಡ್ತಿದ್ದಾನೆ, rakshitha ಏನು ಮಾಡ್ತಿದ್ದಾಳೆ ಆಯಿತಾ, ashwini Gowda ಏನು ಮಾಡ್ತಿದ್ದಾರೆ ಅಂದರೆ ಅವ್ರ ಬಗ್ಗೆ ಅಪ್ಡೇಟ್ಗಳನ್ನು ತಿಳ್ಕೊಳಕ್ಕೆ ನಾವು ತುಂಬ ಇಷ್ಟಪಡ್ತೀವಿ. ಅಂದರೆ ತ್ರೀ ಮಂತ್ ಆ ಗುಂಗ್ ಹಂಗೆ ಇರುತ್ತೆ ಬಿಗ್ ಬಾಸ್ ಮುಗಿದ ಮೇಲೂ ಕೂಡ. ನಮಗೂ ಕೂಡ ವಿಡಿಯೋ ಮಾಡಬೇಕು ಅಂತ ಇಷ್ಟ. ನ್ಯೂ ಅಪ್ಡೇಟ್ ಇದ್ದಾಗ ಖಂಡಿತವಾಗ್ಲೂ ನಾನು ಮಾಡ್ತೀನಿ, ನಾನು ಮಾಡಲ್ಲ ಅಂತ ಏನಲ್ಲ, ಖಂಡಿತವಾಗ್ಲೂ ನಾನು ಮಾಡ್ತೀನಿ. ನಿಮಗೆ ಅನ್ನಿಸ್ಬೋದು ಆಯಿತಾ, ಬಿಗ್ ಬಾಸ್ ಒಂದು ಶೋ ಯಾಕೆ ಇಷ್ಟೆಲ್ಲ ಆಯಿತಾ ಬಿಗ್ ಬಾಸಿಗೋಸ್ಕರ ಕಿತ್ತಾಡ್ತಾರೆ, ಹೊಡೆದಾಡ್ತಾರೆ ಆಯಿತಾ, ಓಟು ಅವ್ರಿಗಾಕಿ ಇವ್ರಿಗಾಕಿ ಅಂತೇಳಿ ಕ್ಯಾಂಪೇನ್ ಮಾಡ್ತಾರೆ, ಪ್ರಮೋಷನ್ ಮಾಡ್ತಾರೆ ಅಂತೇಳಿ ಕೆಲವರಿಗೆ ಅದು ಅನ್ನಿಸ್ಬೋದು, ಇದೇನೊಂದು ಟೈಮ್ ಪಾಸ್ ಶೋ ಅಂತ. ಬಟ್ ಬಿಗ್ ಬಾಸ್ ಅನ್ನೋದು ನನ್ನ ಪ್ರಕಾರವಾಗಿ ನಾವು ಹೇಗಿರಬೇಕು ಸಮಾಜದಲ್ಲಿ, ನಾವು ಹೇಗೆ ಬದುಕಬೇಕು ಅನ್ನೋದನ್ನ ಬಿಗ್ ಬಾಸ್ ನಮ್ಗೆ ಹೇಳ್ಕೊಡುತ್ತೆ ಆಯಿತಾ. ಯಾಕೆಂದರೆ ಬಿಗ್ ಬಾಸು ನಾನು ಸತತವಾಗಿ ಹತ್ತು ವರ್ಷ ನಾನು ಅಬ್ರಾಡಲ್ಲಿದ್ದಾಗ ನಾನು ಬಿಗ್ ಬಾಸಿಂದ ಕಲಿತುಕೊಂಡಂಥ ಪಾಠ ಏನಂದರೆ, ನನಗೆ ಪ್ರತಿ ವರ್ಷ ಕೂಡ ಬಿಗ್ ಬಾಸ್ ಬಂತು ಅಂದರೆ ನಂಗೊಂದು ಹಬ್ಬ. ಯಾಕೆ ಅಂದರೆ ನಾನು ತುಂಬ ಫೋನಲ್ಲಿ ಮಾತನಾಡುವಂಥ ಪರ್ಸನ್ ಅಲ್ಲ, ತುಂಬ ಆಯಿತಾ ಫ್ರೆಂಡ್ಶಿಪ್ ಮಾಡುವಂಥ ಪರ್ಸನ್ ಕೂಡ ಅಲ್ಲ ನಾನು. ನನಗೆ ಬಿಗ್ ಬಾಸು ನಾನು ಸುಮಾರು ಹತ್ತತ್ರ ನಾನೀಗ ಎಲ್ಲ ಲ್ಯಾಂಗ್ವೇಜಲ್ಲೂ ಎಲ್ಲ ಸೀಸನ್ಗಳನ್ನು ನನಗೆ ಗೊತ್ತಿರೋ ರೀತಿ ಕವರ್ ಮಾಡಿದ್ದೀನಿ ಆಯಿತಾ. ಎಲ್ಲ ಸೀಸನನ್ನು ನಾನು ಎಲ್ಲ ಲ್ಯಾಂಗ್ವೇಜಲ್ಲೂ ನೋಡ್ತಾ ಇದ್ದೆ ನಾನು. ಅಂದರೆ ನಂಗೆ ಅಷ್ಟು ಬಿಗ್ ಬಾಸ್ ಮೇಲೆ ಪ್ರೀತಿ. ಬಿಗ್ ಬಾಸಲ್ಲಿ ನಾನು ಕಲ್ತಿದ್ದಂತಹ ಮೂರು ವಿಷಯ ಏನು ಅಂತಂದರೆ, ನಮ್ಮ ಹತ್ರನೇ ಚೆನ್ನಾಗಿದ್ದು ಮುಂದೆ ನಮ್ಮ ಬಗ್ಗೆ ಹಿಂದ್ಗಡೆ ಮಾತಾಡ್ತಾರೆ. ಬಿಗ್ ಬಾಸಲ್ಲಿ ಹೇಗೋ ಹೊರಗಡಿನ ಸಮಾಜದಲ್ಲೂ ಕೂಡ ಹಾಗೆ ಸ್ವಲ್ಪ ಎಚ್ಚರದಿಂದ ಇರಬೇಕು, ಯಾರ ಹತ್ರನೂ ಕೂಡ ಮನಸ್ಸಿನ ಮಾತನ್ನ ಹೇಳ್ಬಾರ್ದು ಅನ್ನೋದನ್ನು ನಾನು ಬಿಗ್ ಬಾಸಿಂದ ಕಲ್ತ್ಕೊಂಡೆ. ಯಾಕೆಂದರೆ ಯಾಕೆ ನೀವು ನೋಡ್ತೀರಾ ಬಿಗ್ ಬಾಸಲ್ಲಿ ಅವ್ರ ಹತ್ರನೇ ಚೆನ್ನಾಗಿರ್ತಾರೆ, ಅವ್ರ ಬಗ್ಗೆ ಹೋಗಿ ಬ್ಯಾಕ್ ಪಿಚಿಂಗ್ ಮಾಡ್ತಾರೆ. ಅದೊಂದು ವಿಷಯ ಕಲ್ತ್ಕೊಂಡೆ. ಇನ್ನೊಂದು ವಿಷಯ, ನಾವು ಎಷ್ಟು ಇಂಡಿಪೆಂಡೆಂಟ್ ಆಗಿ ಆಯಿತಾ ಒಂಟಿಯಾಗಿ ಜೀವನದಲ್ಲಿ ಆಯಿತಾ ಎಲ್ಲ ಕಷ್ಟಗಳನ್ನ ಎಲ್ಲ ಟೈಮಲ್ಲೂ ನಮಗೆ ನಾವು ನಿಲ್ತೀವಿ, ನಮಗೆ ನಾವು ನಿಂತು ಎಲ್ಲದನ್ನು ಫೇಸ್ ಮಾಡ್ಕೊಂಡು ಮುಂದೆ ಹೋಗೋದನ್ನು ಆಯಿತಾ ನಾನು ಕಲ್ತಿದ್ದೇನೆ ಬಿಗ್ ಬಾಸಿಂದ. ಯಾಕೆಂದರೆ ಅಲ್ಲಿ ಇಂಡಿಪೆಂಡೆಂಟಾಗಿ ಆಡುವಂತಹ ಎಷ್ಟೋ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಅಲ್ಲಿ ಕೊನೆ ತನಕ ಇದ್ದು ಹೋರಾಡಿ ಬಿಗ್ ಬಾಸ್ ಮನೆಯಿಂದ ಹೋಗಿದ್ದಾರೆ. ಅವರು ಬಿಗ್ ಬಾಸ್ ಹೊರಗಡೆ ಹೋದ ಮೇಲೆ ಅವ್ರದ್ದೇ ಆದ ಒಂದು ಸುಂದರವಾದ ಬದುಕು ಕಟ್ಕೊಂಡಿದ್ದಾರೆ. ಅದನ್ನ ನೋಡಿದಾಗ ನನಗೆ ನನಗೂ ಹಾಗೆ ಅನ್ಸುತ್ತೆ, ಸಮಾಜದಲ್ಲಿ ನಾವು ಬದುಕಬೇಕಾದ್ರೆ ಅಯ್ಯೋ ಅವ್ರು ನಮ್ಮ ಜೊತೆಲಿ ಇರಬೇಕು, ಇವ್ರು ನಮ್ಮ ಜೊತೆಲಿ ಇರಬೇಕು, ಅವ್ರು ನಮ್ಮ ಸಪೋರ್ಟಿಗೆ ಬೇಕು, ಇವ್ರು ನಮ್ಮ ಸಪೋರ್ಟಿಗೆ ಬೇಕು ಅಂತ ಅಂದ್ಕೊಂಡೆ ಇಂಡಿಪೆಂಡೆಂಟ್ ಆಗಿ ಆಯಿತಾ ಬಿಗ್ ಬಾಸ್ ಮನೆಯಲ್ಲಿ ಗೇಮ್ ಆಡಿ ಹೇಗೆ ಅವ್ರು ಹೊರಗಡೆ ಹೋಗಿ ಜೀವನನ ಕಟ್ಕೊಳ್ತಾರೋ ಅದೇ ರೀತಿ ನಾವು ಕೂಡ ಇರಬೇಕು ಅನ್ನೋದು. ಇನ್ನೊಂದು ಬಂದ್ಬಿಟ್ಟು ಬೇಗ ಸರೆಂಡರ್ ಆಗಬಾರ್ದು, ಬೇಗ ಸೋಲನ್ನ ಒಪ್ಕೋಬಾರ್ದು ಅನ್ನೋದನ್ನು ಕೂಡ ನಾನು ಬಿಗ್ ಬಾಸ್ ನೋಡೇ ಕಲ್ತಿರೋದು. ನನಗಂತೂ ಬಿಗ್ ಬಾಸು ಯಾರಿಗೆ ಟೈಮ್ ಪಾಸ್ ಶೋನೋ ಏನೋ ಗೊತ್ತಿಲ್ಲ, ನನಗೆ ಬಿಗ್ ಬಾಸ್ ಹೆಂಗೆ ಗೊತ್ತಾ, ಒಂದು ಎಂಟರ್ಟೈನ್ಮೆಂಟ್ ಜೊತೆಗೆ ಪರ್ಸ್ನಾಲಿಟಿಗಳನ್ನು ನಾವು ಬಿಗ್ ಬಾಸ್ ಮನೆಯಲ್ಲಿ ನಾನಾ ಪರ್ಸ್ನಾಲಿಟಿಗಳನ್ನ ಪ್ರತಿ ವರ್ಷ ನೋಡ್ಬೋದು. ಅದನ್ನು ನೋಡಿ ನಾವು ನಾವು ಇವ್ರ ಥರ ಇರಬಾರ್ದು, ನಾವು ಇವ್ರ ಥರ ಇರಬಾರ್ದು ಅನ್ನೋದನ್ನು ಅರ್ಥ ಮಾಡಿಕೊಂಡು ನಮ್ಮ ಒಂದು ಲೈಫಲ್ಲಿ ಅಳವಡಿಸ್ಕೊಂಡು ಮುಂದೆ ಹೋಗ್ಬೋದು. ಯಾಕೆ ಅಂತಂದರೆ ಪ್ರತಿ ಸೀಸನಲ್ಲೂ ಕೂಡ ನೋಡಿ ಇವ್ರ ಥರ ನಾವು ಇರಬಾರ್ದು ಆಯಿತಾ, ಇವ್ರ ಥರ ನಾವು ಇರಬೇಕು. ಯಾಕೆ ಅಂತಂದರೆ ಎಲ್ಲರೂ ಕೂಡ ನಮಗೊಂದು ಪಾಠ ಕಲಿಸಿ ಹೋಗ್ತಾರೆ. ಬಿಗ್ ಬಾಸಲ್ಲಿ ಬರುವ ಕಂಟೆಸ್ಟೆಂಟುಗಳು ಪ್ರತಿಯೊಬ್ಬರೂ ಕೂಡ ನಮಗೆ ಒಂದನ್ನು ಹೇಳ್ಕೊಟ್ಟು ಹೋಗ್ತಾರೆ. ಈ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ನಾನು ಯಾರಿಂದ ಪಾಠ ಕಲಿತೆ ಅಂತಂದರೆ ರಕ್ಷಿತನಿಂದ. ಅಂದರೆ ನಾನು ಮಾಡೋದನ್ನು ನಾನು ಹಂಡ್ರೆಡ್ ಪರ್ಸೆಂಟಾಗಿ ಮನಸ್ಪೂರ್ವಕವಾಗಿ ಮಾಡ್ತೀನಿ, ನನಗೆ ಸಿಗುವ ಪ್ರತಿಫಲ ಅದು ಸಿಕ್ಕೇ ಸಿಗುತ್ತೆ ಅಂತ ನಂಬಿ ಕೊನೆ ತನಕ ಆಯಿತಾ ಟಾಪ್ ಟೂಗೆ ಬಂದು ಬಿಗ್ ಬಾಸ್ ಮನೆಯಿಂದ ಆಯಿತಾ ಸಂತೃಪ್ತಿಯಾಗಿ ಹೊರಗಡೆ ಬಂದಂತಹ ರಕ್ಷಿತ ನೋಡಿದರೆ ನಮ್ಮ ಕೆಲಸ ನಾವು ಮಾಡಬೇಕು ಆಯಿತಾ, ನಮ್ಗೆ ಏನು ಸಿಗ್ಬೇಕು ಅದು ಸಿಗುತ್ತೆ ಅನ್ನೋದನ್ನು ನಾನು ರಕ್ಷಿತನಿಂದ ಕಲ್ತ್ಕೊಂಡೆ. ಗಿಲ್ಲಿಂದ ಕಲ್ತಿದ್ದೇನೆಂದರೆ ಲೈಫನ್ನು ಈಸಿಯಾಗಿ ತಗೋಬೇಕು, ಟೇಕ್ it ಈಸಿಯಾಗಿ ತಗೋಬೇಕು. ಮತ್ತು ನಾವು ಏನೋ ಒಂದು ಬಿಲ್ಡಪ್ ಮಾಡ್ತಾ ಮೇಕಪ್ ಮಾಡ್ಕೊಂಡು ತುಂಬ ಆಯಿತಾ ಐಫೈ ಆಗಿದ್ರೇ ಜನ ಸಪೋರ್ಟ್ ಮಾಡಲ್ಲ, ನಾವು ಹೇಗಿದ್ರೂ ಹಾಗೆ ನಮ್ಮನ್ನು ಇಷ್ಟಪಡೋರು ಸಪೋರ್ಟ್ ಮಾಡ್ತಾರೆ ಅನ್ನೋದನ್ನ ಗಿಲ್ಲಿಯಿಂದ ಕಲ್ತ್ಕೊಂಡೆ. ಮತ್ತು ಕಷ್ಟದಿಂದ ಮೇಲ್ ಬಂದಂಥವ್ರಿಗೆ ಯಾವತ್ತಾದರೂ ಒಂದಿನ ಒಂದು ಒಳ್ಳೆ ಆಯಿತಾ ಸಕ್ಸಸ್ ಸಿಗುತ್ತೆ ಅನ್ನೋದು ಗಿಲ್ಲಿಯಿಂದ ನಾನು ಕಲಿತೆ. ಆಮೇಲೆ ಇಲ್ಲಿ ಈಗ ಪ್ರೆಸೆಂಟು ಕೆಲವಷ್ಟು ಕಂಟೆಸ್ಟೆಂಟುಗಳು ಕಣ್ಣಿಗೆ ಕಾಣ್ತಾ ಇಲ್ಲ, ಆಯಿತಾ, ಅವರು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟು ಆ್ಯಕ್ಟಿವ್ ಆಗಿಲ್ಲ. ಕಾರಣ ಇಷ್ಟೇ, ಬಿಗ್ ಬಾಸು ಯಾವಾಗಲೂ ಕೂಡ ಆಯಿತಾ ಈ ಫಿನಾಲೆಗೆ ಬರುವ ಕಂಟೆಸ್ಟೆಂಟ್ಗಳನ್ನ ತುಂಬ ನೆನ್ಪಿಟ್ಕೊಳ್ತಾರೆ. ಅದಕ್ಕೇನೆ ಎಲ್ಲ ಕಂಟೆಸ್ಟೆಂಟ್ಗಳು ಒದ್ದಾಡೋದು, ಫಿನಾಲೆಗೆ ಹೋಗ್ಬೇಕು ಫಿನಾಲೆಗೆ ಹೋಗ್ಬೇಕು ಅಂದರೆ ಆ ಫಿನಾಲೆಯ ಆ ಲಾಸ್ಟ್ ಮೂಮೆಂಟ್ ಏನಿರುತ್ತಲ್ಲ ಅದು ನಮ್ಮ ಕಣ್ಣಲ್ಲಿ ಹಾಗೇ ಉಳಿಯುತ್ತೆ. ಆ ಚಿತ್ರಣ ಏನು ನಮ್ಮ ಸುದೀಪ್ ಸರ್ ಅವ್ರು ಇಟ್ಕೊಳ್ಳುವಂತಹ ಎರಡು ಕೈ ಇದೆಯಲ್ಲ, ಆ ಚಿತ್ರಣ ನಮ್ಮ ಕಣ್ಣಲ್ಲಿ ಹಾಗೇ ಎಷ್ಟೇ ಸೀಸನ್ ಕಳೆದ್ರೂ ಕೂಡ ಅದು ಹಾಗೇ ಉಳಿದಿರುತ್ತೆ. ಹಾಗೇನೆ ಗಿಲ್ಲಿ ನಟ ಮತ್ತು ರಕ್ಷಿತಾ ಸುದೀಪ್ ಸರ್ ಅವ್ರು ಹಿಡ್ಕೊಂಡಂಥ ಎಡ ಕೈ, ಅವರ ಸೆಲೆಬ್ರೇಷನ್ನು, ಆ ಒಂದು ಹ್ಯಾಪಿ ಮೂಮೆಂಟು ಇನ್ನೂ ಕೂಡ ನಮ್ಮ ಕಣ್ಣಲ್ಲಿ ಹಾಗೇ ಇದೆ. ಪ್ರೀತಿಯಿಂದ ಆಯಿತಾ, ಪ್ರೀತಿಯಿಂದ ಈ ವರ್ಷದ ಒಂದು ಫಿನಾಲೆಯನ್ನು ನಿಜವಾಗ್ಲೂ ಕೂಡ ಇಡೀ ಕರ್ನಾಟಕವೇ ಆಯಿತಾ ಏ ಈ ಸರಿಯ ವಿನ್ನಿಂಗ್ ಆಗ್ಬೋದು, ಆಯ್ತಾ, ರನ್ನರ್ ಆಗ್ಬೋದು, ಇಬ್ಬರು ಕೂಡ ಡಿಸರ್ವ್ ಅನ್ನೋದನ್ನ ಈ ಸರಿ ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೊಂಡ್ರು. ಅದು ನನಗೆ ತುಂಬ ಖುಷಿ ಆಯಿತು. ಓಕೆ, ರಕ್ಷಿತನ ವಿಷಯಕ್ಕೆ ಬಂದರೆ ರಕ್ಷಿತಾ ಈಗ ಮತ್ತೆ ಉಡುಪಿಗೆ ಬಂದಿದ್ದಾರೆ. ಈಗ ನಮ್ಮ ರಕ್ಷಿತ್ ಅವರು ಯೂಟ್ಯೂಬಲ್ಲಿ ಒಂದು ಲಾಗು, ಅಂದರೆ ಬಿಗ್ ಬಾಸ್ ಮನೆಯ ನಂತರದ ಫಸ್ಟ್ ಲಾಗ್ನ ಅವರು ಯೂಟ್ಯೂಬಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಅಂದರೆ ಅವ್ರು ಅವರ ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಅವ್ರು ಏನಂತ ಹೇಳ್ತಿದ್ದಾರೆ ಅಂದರೆ, ನನ್ನ ಬಗ್ಗೆ ನಿಮಗೆ ಏನಾದರೂ ಕೇಳಬೇಕು ಅಂತಿದ್ರೆ, ನನ್ನ ವ್ಯಕ್ತಿತ್ವದ ಬಗ್ಗೆ ಆಗಿರ್ಬೋದು, ಬಿಗ್ ಬಾಸ್ ಮನೆಯಲ್ಲಿ ನಿಮಗೆ ನನ್ನನ್ನು ಏನಾದರೂ ಕೇಳಬೇಕು ಅನ್ಸಿರೋ ವಿಷಯಗಳನ್ನ ದಯವಿಟ್ಟು ನೀವು ಕಮೆಂಟ್ ಮಾಡಿ. ನಾನು ಎಲ್ಲರ ಕಮೆಂಟಿಗೂ ನಾನು ಆನ್ಸರ್ ಮಾಡ್ತೀನಿ, ನನ್ನ ನನ್ನ ನಾನು ಉತ್ತರ ಕೊಡ್ತೀನಿ ನಾನು ನಿಮಗೆ. ಅಂದರೆ ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ ಇದೆ. ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ನನ್ನ ಫಸ್ಟ್ ಅಂದರೆ ಬಿಗ್ ಬಾಸ್ ಮನೆಯ ನಂತರದ ಫಸ್ಟ್ ಲಾಗ್ ಬರ್ತಾ ಇದೆ ಯೂಟ್ಯೂಬಲ್ಲಿ, ನೋಡಿ ಅಂತ ಹೇಳಿದರೆ. ನಾನು ಅದೇ ಹೇಳ್ತೀನಲ್ವಾ, Rakshitha she is very talented girl, ಆಯಿತಾ. ಏ ನನಗೆ ಆಪರ್ಚುನಿಟಿ ಬರಲಿ ಅಂತನೋ, ಇಲ್ಲ ನನಗೆ ನಿನ್ನೇನೋ ಆಯಿತಾ ಸಿಗಲಿ ಅಂತ ವೆಯ್ಟ್ ಮಾಡೋ ಹುಡುಗಿ ಅಲ್ಲ. ಯಾಕೆಂದರೆ ಅವಳಿಗೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಂದರೆ ಅವಳಿಗೆ ತುಂಬಾ ನಾಲೆಡ್ಜ್ ಇದೆ. ಯೂಟ್ಯೂಬಲ್ಲಿ ನಿಜವಾಗ್ಲೂ ಕೂಡ ಅಷ್ಟು ಬೇಗ ಸಕ್ಸಸ್ ಕಾಣೋದಿದೆಯಲ್ಲ, ಅದಷ್ಟು ಈಸಿ ಮಾತಲ್ಲ. ಆದರೆ ಯೂಟ್ಯೂಬಲ್ಲಿ ಸಕ್ಸಸ್ ಕಾಣೋದಲ್ದೇನೆ ಯೂಟ್ಯೂಬ್ ಸಕ್ಸಸ್ಸಿಂದ ಬಿಗ್ ಬಾಸ್ ಮನೆಗೆ ಹೋಗೋದಿದೆಯಲ್ಲ, ಅದಷ್ಟು ಈಸಿ ಮಾತಲ್ಲ. ಅದು ರಕ್ಷಿತಾ ಅದನ್ನು ಸಾಧ್ಯ ಮಾಡಿ ತೋರಿಸಿದ್ದಾರೆ. ಇನ್ಕ್ಲೂಡಿಂಗ್ ನಮ್ಮ ಗಿಲ್ಲಿ ನಟ ಕೂಡ. ಗಿಲ್ಲಿ ನಟ ಬಂದಿದ್ದು ಕೂಡ ಯೂಟ್ಯೂಬ್ ಪ್ಲಾಟ್ಫಾರ್ಮಿಂದನೇ. ಅದಕ್ಕೆ ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ, ಯೂಟ್ಯೂಬ್ ಅನ್ನೋ ಒಂದು ಪ್ಲಾಟ್ಫಾರ್ಮ್ ಏನಿದೆ ಲಕ್ಷ ಕೋಟ್ಯಾಂತರ ಜನಗಳಿಗೆ ಒಂದು ಬದುಕನ್ನ ಕಟ್ಕೊಟ್ಟಿದೆ, ಹೊಸ ಹೊಸ ಪ್ರತಿಭೆಗಳಿಗೆ, ಟ್ಯಾಲೆಂಟ್ ಇರೋರಿಗೆ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದೆ ಯೂಟ್ಯೂಬ್ ಅಂತೀನಿ. ಯಾಕೆಂದರೆ ಯೂಟ್ಯೂಬಲ್ಲಿ ನಿನಗೊಂದು ಡ್ಯಾನ್ಸ್ ಗೊತ್ತಿದ್ರೆ ಡ್ಯಾನ್ಸ್ ಮಾಡಿ ವಿಡಿಯೋ ಹಾಕ್ಬೋದು, ನಿನಗೊಂದು ಕಾಮಿಡಿ ಗೊತ್ತಿದ್ರೆ ಕಾಮಿಡಿ ಮಾಡಿ ವಿಡಿಯೋ ಹಾಕ್ಬೋದು, ನಿನ್ಗೇನೋ ಒಂದು ಸ್ಕಿಲ್ಸ್ ಗೊತ್ತಿದ್ರೆ ನೀನು ಮಾಡಿ ವಿಡಿಯೋ ಹಾಕ್ಬೋದು. ಅದು ಲಕ್ಷಾಂತರ ಜನಗಳಿಗೆ ಹೋಗಿ ತಲುಪುತ್ತೆ. ಯಾರೋ ಒಬ್ರು ಡೈರೆಕ್ಟ್ರು, ಯಾರೋ ಒಬ್ರು ಪ್ರೊಡ್ಯೂಸರು, ಇನ್ಯಾರೋ ಒಬ್ರು ಸೀರಿಯಲ್ ಪ್ರೊಡ್ಯೂಸ್ ಮಾಡೋರು, ಇನ್ಯಾವುದೋ ಒಂದು ಶೋ ಪ್ರೊಡ್ಯೂಸ್ ಮಾಡೋರು, ಒಂದು ಶೋ ನಿರ್ದೇಶಕರು ಅದನ್ನ ನೋಡಿ ಖಂಡಿತವಾಗ್ಲೂ ಆಪರ್ಚುನಿಟಿಗಳು ಸಿಗುವಂಥ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾನು ಯೂಟ್ಯೂಬ್ನ ನಾನು ಏನಂತ ಕರಿತೀನಿ ಅಂತಂದರೆ ನಿಜವಾಗ್ಲೂ ಕೂಡ ಅನ್ನ ಕೊಡುವ ದೇವರು ಯೂಟ್ಯೂಬ್ ಅಂತೀನಿ. ಯಾಕೆ ಅಂತಂದರೆ ನಿಜವಾಗ್ಲೂ ಕೂಡ ಕೋಟ್ಯಾಂತರ ಜನಕ್ಕೆ ಅನ್ನ ಕೊಟ್ಟಿದೆ ಯೂಟ್ಯೂಬ್. ಯಾಕೆಂದರೆ ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಅನ್ನೋದು ನಿಜವಾಗ್ಲೂ ಕೂಡ ಒಂದು ಚಿಕ್ಕ ಪ್ಲಾಟ್ಫಾರ್ಮ್ ಅಲ್ಲ. ಎಷ್ಟೋ ಆಯಿತಾ ನಿರುದ್ಯೋಗಿಗಳಿಗೆ ಬದುಕನ್ನು ಕಟ್ಕೊಟ್ಟಿದೆ ಒಂದು ಯೂಟ್ಯೂಬ್, ಆಯಿತಾ. ಎಷ್ಟೋ ನಿರುದ್ಯೋಗಿಗಳಿಗೆ, ಆಯಿತಾ, ಮಹಿಳೆಯರಿಗೆ, ಮನೆಯಲ್ಲಿ ಇದ್ದಂತಹ ಹೌಸ್ ವೈಫ್ಗಳಿಗೆ ನಾವು ಏನೋ ಮಾಡೋಕ್ಕಾಗತ್ತಾ ಇಲ್ವಲ್ಲ ಅಂತ ಅಂದ್ಕೊಂಡವರಿಗೆ ಲಾಕ್ಸ್ ಮುಖಾಂತರ ಅವ್ರನ್ನ ಇಡೀ ಲಕ್ಷಾಂತರ ಜನಗಳಿಗೆ ತಲುಪಿಸಿ ಅವರ ಬದುಕನ್ನು ಕಟ್ಕೊಡೋಕ್ಕೆ ಆಯ್ತಾ ನಮ್ಮ ಯೂಟ್ಯೂಬ್ ಎಲ್ಪ್ ಮಾಡಿದೆ. ಹಾಗಾಗಿ ಯೂಟ್ಯೂಬ್ ಪ್ಲಾಟ್ಫಾರ್ಮಿಂದ ಬಂದಂತಹ ನಮ್ಮ ಗಿಲ್ಲಿ ಮತ್ತು ರಕ್ಷಿತಾ ಆಯಿತಾ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ವಿನ್ನರ್ ಮತ್ತು ರನ್ನರ್ ಆಗಿದ್ದು ನಿಜವಾಗಲೂ ಕೂಡ ಎಷ್ಟೋ ಯೂಟ್ಯೂಬಲ್ಲಿ ವಿಡಿಯೋ ಮಾಡುವಂಥವರಿಗೆ ಒಂದು ಸ್ಫೂರ್ತಿಯಾಗಿದೆ ಅಂತಲೇ ಹೇಳ್ಬೋದು. ರಕ್ಷಿತನ ವಿಡಿಯೋ ಬರುತ್ತೆ ಯೂಟ್ಯೂಬಲ್ಲಿ, ನೋಡಿ. ನಿಮಗೆ ಅನಿಸಿದ ಕಮೆಂಟ್ಗಳನ್ನ ಕಮೆಂಟ್ ಮಾಡಿ, ಅದಕ್ಕೆ ರಕ್ಷಿತಾ ಆನ್ಸರ್ ಮಾಡ್ತಾರೆ. ಒಂದು ವಿಷಯನ ಜ್ಞಾಪಕದಲ್ಲಿ ಇಟ್ಕೊಳ್ಳಿ, ನೀವು ಪ್ರೇಕ್ಷಕರು, ನೀವು ಫ್ಯಾನ್ಸ್ಗಳು, ನಿಮ್ಮ ಸಪೋರ್ಟು ಪ್ರತಿಯೊಬ್ಬರಿಗೂ ತುಂಬ ತುಂಬ ಮುಖ್ಯ. ಯಾಕೆ ಅಂತಂದರೆ ನಾನು ಪ್ರತಿ ಸರಿ ಹೇಳ್ತೀನಿ ಆಯಿತಾ, ನೀವು ನೋಡೋದ್ರಿಂದನೇ ನಾವು ವಿಡಿಯೋ ಮಾಡೋಕ್ಕಾಗೋದು, ನೀವು ನೋಡೋದ್ರಿಂದನೇ ಒಬ್ಬ ಹೀರೋ ಒಬ್ಬ ಹೀರೋಯಿನ್ ಆ್ಯಕ್ಟ್ ಮಾಡೋಕ್ಕಾಗೋದು, ನೀವು ನೋಡೋದ್ರಿಂದನೇ ಸೀರಿಯಲ್ಲು ಶೋಸು ಬರೋಕ್ಕಾಗೋದು. ಹಂಗಾಗಿ ಪ್ರೇಕ್ಷಕ ಅನ್ನೋನು ಒಂಥರ ದೇವರಿದ್ದಂಗೆ, ಅವನ ಸಪೋರ್ಟ್ ಇಲ್ಲ ಅಂದರೆ ಖಂಡಿತವಾಗ್ಲೂ ಯಾರು ಏನೂ ಮಾಡೋಕ್ಕಾಗಲ್ಲ. ಹಾಗಾಗೇನೆ ರಕ್ಷಿತಾ ಯಾವಾಗಲೂ ಆಯಿತಾ ನನ್ನ ಜನ ನನ್ನ ಜನ ನನ್ನ ಜನ ಅಂತ ಯಾಕೆ ಹೇಳ್ತಾಳೆ ಅಂದರೆ ಅವ್ರ ಸಪೋರ್ಟ್ ಹಂಗಿರುತ್ತೆ. ಅವ್ರು ಒಂದ್ಸರಿ ಕೈ ಹಿಡಿದ್ರೆ ಅವ್ರು ಬಿಡಲ್ಲ, ಅವ್ರು ಅವ್ರ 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 ಮನೋಭಾವನೆ ಹಾಗೆ. ಹಾಗಾಗೇನೆ ರಕ್ಷಿತಾ ಬಿಗ್ ಬಾಸ್ ಮುಗಿದ ನಂತರ ಮತ್ತೆ ಯೂಟ್ಯೂಬಲ್ಲಿ ಲಾಗ್ ಮುಖಾಂತರ ನಿಮಗೆ ಕಾಣಿಸ್ಕೊಳ್ತಾ ಇದ್ದಾರೆ. ಹೋಗಿ ವಿಡಿಯೋ ನೋಡಿ, ರಕ್ಷಿತಂದು ಸಪೋರ್ಟ್ ಮಾಡಿ. ಅದೇ ರೀತಿ ನಿಮಗೆ ಕೇಳಬೇಕಾದ ಪ್ರಶ್ನೆಗಳಿದ್ದರೆ ಕೂಡ ಕೇಳಿ. ಅದಲ್ಲದೆ ಒಂದು ವಿಷಯ ಆಯಿತಾ, ನಮ್ಮ ನಿಮ್ಮ ಈ ಅನುಬಂಧ ಹೀಗೆ ಮುಂದುವರಿತಾ ಇರುತ್ತೆ. ನಿಜವಾಗ್ಲೂ ಕೂಡ ರಕ್ಷಿತನ ಬಗ್ಗೆ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ನಾನು ನಿಮ್ಮ ಮುಂದೆ ತರ್ತೀನಿ. ಅದೇ ರೀತಿ ಗಿಲ್ಲಿ ಬಗ್ಗೆ ಬಂದರೂ ಕೂಡ ಅಪ್ಡೇಟ್ ನಿಮ್ಮ ಮುಂದೆ ತರ್ತೀನಿ, ಯಾರ ಬಗ್ಗೆ ಬಂದರೂ ಕೂಡ ನಿಮ್ಮ ಮುಂದೆ ಅಪ್ಡೇಟ್ ತರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ರಘು ಆಯಿತಾ, ನಮ್ಮ ರಘು ಮತ್ತು ರಕ್ಷಿತಾ ಅವರು ಒಂದು ನಮ್ಮ ರಘು ಅವರು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾ ಇದ್ದಾರೆ. ಆ ಯೂಟ್ಯೂಬ್ ಚಾನಲಲ್ಲಿ ನಮ್ಮ ರಕ್ಷಿತಾ ಅವರು ಕೂಡ ಕಾಣಿಸಿಕೊಳ್ಳುವ ಸಾಧ್ಯತೆಗಳು ತುಂಬ ಇದೆ. ಅಂದರೆ ಒಂದು ಕುಕ್ಕಿಂಗ್ ಲಾಗ್ ಮಾಡ್ತಾರೆ ನಮ್ಮ ರಘು ಅವರು, ಅದರಲ್ಲಿ ನಮ್ಮ ರಕ್ಷಿತಾ ಕೂಡ ಬಂದು ಅವರಿಗೆ ಸಪೋರ್ಟ್ ಮಾಡುವಂತಹ ಚಾನ್ಸಸ್ಸು ತುಂಬಾ ಇದೆ. ಹಾಗಾಗಿ ಅವರಿಗೂ ಕೂಡ ಸಪೋರ್ಟ್ ಮಾಡಿ ಅಂತೀನಿ. ಅದೇ ರೀತಿ ಆಯಿತಾ, ನಾನು ಒಂದು ಲಾಗ್ ಚಾನಲ್ ಓಪನ್ ಮಾಡಿದ್ದೀನಿ, ಬಟ್ ನನಗೆ ಟೈಮ್ ಆದಾಗ ನಾನು ವಿಡಿಯೋ ಮಾಡ್ತೀನಿ, ದಯವಿಟ್ಟು ಅದಕ್ಕೂ ಸಪೋರ್ಟ್ ಮಾಡಿ ಅಂತೀನಿ. ನನಗೆ ಇನ್ನೊಂದು ಏನು ಗೊತ್ತಾ, ಸಪೋರ್ಟ್ ಅನ್ನೋದು ಅದಾಗೆ ಬರಬೇಕು ಅಂತ ನಾನು ಇಷ್ಟಪಡ್ತೀನಿ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ನನ್ನ ವಿಡಿಯೋಗಳಲ್ಲೂ ಅಷ್ಟೇ ತುಂಬ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ಅಂತ ಹೇಳಲ್ಲ. ಯಾಕೆ ಅಂತಂದರೆ ನಿಮಗೆ ಅನಿಸಿ ನೀವು ನಮಗೆ ಸಪೋರ್ಟ್ ಮಾಡಬೇಕು, ಅದು ಅದು ನನ್ನ ಒಂದು ಆಯಿತಾ ಮನಸ್ತತ್ವ ಅದು. ದಯವಿಟ್ಟು ಎಲ್ಲರಿಗೂ ಸಪೋರ್ಟ್ ಮಾಡಿ, ಹೀಗೆ ನಮ್ಮ ಬಂಧ ಮುಂದುವರಿತಾ ಇರಲಿ. ನಿಮಗೆ ನಾನು ಹೇಳೋದಿಷ್ಟೇ, ಪ್ರತಿ ಸೀಸನ್ನು ಕೂಡ ನಮ್ಮೆಲ್ಲರ ಮುಖದಲ್ಲಿ ನಗು, ಖುಷಿ, ಸಂತೋಷ, ದುಃಖ ಎಲ್ಲವನ್ನು ತರಿಸಿ ಕೊನೆಗೆ ಆಯಿತಾ ಮುಕ್ತಾಯವಾಗಿ ಹೋಗುತ್ತೆ. ಮತ್ತೆ ಹೊಸ ಸೀಸನ್ ಬರುತ್ತೆ. ಆದರೂ ಕೂಡ ಹಳೆಯ ಸೀಸನ್ನಲ್ಲಿ ನಮಗೆ ಇಷ್ಟ ಆದಂಥ ಕಂಟೆಸ್ಟೆಂಟ್ಗಳನ್ನ ನಾವು ಯಾವತ್ತೂ ಬಿಟ್ಕೊಡಲ್ಲ. ಅವ್ರ ಮೇಗಳ ಪ್ರೀತಿ ಮತ್ತು ಅವ್ರ ಮೇಲಿರುವಂತಹ ಅಂತ ಎಂತ ಹೇಳ್ತಾರಲ್ಲ ಆ ಒಂದು ಅಡಿಕ್ಷನ್ನು ಯಾವತ್ತೂ ಕೂಡ ಕಮ್ಮಿ ಆಗಲ್ಲ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.